ಮಲ್ಕೊಳಕ್ಕಾಗಲ್ಲ. ಸೆಕೆ ಅಂತ ಒದ್ಕೊಂಡ್ರೆ ಸೆಕೆ ತೆಗೆದ್ರೆ ಸೊಳ್ಳೆ ಮುಚ್ಕೊಂತವೆ. ಹಂಗೂ ಕಿಟಕಿ ಹಾಕ್ತಿವಿ, ಬೈ ಏನ್ ಬರ್ತವೆ. ಸೊಳ್ಳೆ ಬತ್ತಿ ಹಚ್ಚುತ್ತೀವಿ. ಸೊಳ್ಳೆ ಬತ್ತಿ ಹಚ್ಚಿರು ಇಲ್ಲ, ನಲ್ವತ್ತು ರೂಪಾಯಿ ಸೊಳ್ಳೆ ಬತ್ತಿ, ಹೊಗೆನೆ ಬರಲ್ಲ. ನೋಡಿ ಇಲ್ಲಿ ನೋಡಿ, ಮೈ ಕೈ ಎಲ್ಲ ಗಂಧೆ ಆಗ್ಬಿಟ್ಟೆ ನೋಡಿ ಇಲ್ಲಿ.
ಅಧಿಕಾರಿ ಗಮನಕ್ಕೆ ತಂದಿದ್ರಾ?
ಎಲ್ಲ ಹೇಳೈತೆ, ಅಯ್ಯೋ ಹೋಗಮ್ಮ ನೋಡ್ಕೊಂಡು ಹೋದು ಅಂತಾರೆ ಸೆಕ್ರೆಟ್ರಿ.
ಕ್ಲೀನ್.
ಹೋದ್ರ ಗದರ್ತಾರೆ. ನೀರಿಲ್ಲ, ನೀರ್ ಕುಡಿಯೋ ನೀರಿಲ್ಲ, ಎಲ್ಲ ಬೀಗ ಹಾಕ್ಬಿಟ್ಟವ್ರೆ.
ಹಾಂ ಹಾಂ
ಅವ್ರ ಯಾರ ಹುಡುಗ ದುಡ್ಡು ತಗೊಂಡೋಗ್ತಾನೆ ಅನ್ಬಿಟ್ಟು ಇವ್ರು ವಹಿಸ್ಕೊಂಡ್ಬಿಟ್ಟವ್ರೆ. ದುಡ್ಡು ತುಂಬೋಗ್ಬಿಟ್ಟತೆ. ಬರ್ತಾ ಇಲ್ಲ, ಯಾರು ಬರ್ತಾ ಇಲ್ಲ.
ಹಾಂ
ಪಂಚಾಯತ್ಗೆ ಮಾತ್ರ ಸಂಬಳ ಮಾತ್ರ ಇಸ್ಕೊಂತಾರೆ. ಆಳ್ಗಳಿಗೆ ಯಾಕೆ ಕೊಡ್ತೀರಿ ನೀವು ಸಂಬಳನ?
ಹಾಂ
ಹ್ಮ್ ಹೇಳಕ್ ಹೋದ್ರೆ ಅಯ್ಯೋ ಹೋಗಮ್ಮ ನೋಡ್ಕೊಳೋದು ಅಂತಾರೆ ಕೆಲಸ ಮಾಡೋರು.
ಹಾಂ ಹಾಂ
ಹಾ, ಈ ತರ ಮಾಡಿ ನೋಡಿ ಸಾಕ. ಈ ಗಂಧೆ ನೋಡಿ ಸರ್, ರಾತ್ರಿ ಹೊತ್ತು ಮಲ್ಗಕ್ಕಾಗಲ್ಲ. ಅಲ್ಲಿ ಮೋರಿ, ಆ ರೊಚ್ಚು, ಕಿಟಕಿ ತೆಗಂಗಿಲ್ಲ.
ಹಾಂ ಇದು ಎಷ್ಟು ದಿನದಿಂದ ಮಾಡ್ತಾ ಈ ಥರ ಅನುಭವಿಸ್ತಾ ಇದ್ದೀರಮ್ಮ?
ಆಲೆ ಅದೇ ಮಳೆ ಮಳೆ ಬಂತಲ್ಲ, ಅವತ್ತಿನಿಂದಲೂ ಈ ತರ ಗೊಬ್ಬಾಗೈತ್ ನೋಡಿ.
ಹ್ಞೂ.
ಹೆಂಗೈತ್ ನೋಡಿ.
ರಾತ್ರಿ ಹೊತ್ತು ಮನ್ಗಕ್ಕಾಗಲ್ಲ.
ಮಲ್ಗಕ್ಕಾಗಲ್ಲ.
ಹಾಂ.
ನೋಡಿ ಹೆಂಗೈತ್ ನೋಡಿ. ಅದನ್ನ ಇದ್ರ ತೆಗ್ಸಕ್ಕಲ್ವ ಅದನ್ನ ಕಸನ?
ಸ ಅವ್ರೆ.
ಪಂಚಾಯತ್ ಯಾರು ಕೇಳಲ್ಲ ಕೇಳಲ್ಲ. ಏನ್ ಮಾಡೋರು ನೋಡಿ, ಅಲ್ಲಡಿ ಅಲ್ಲಡಿ ಅಲ್ಲಿ ಅಲ್ಲಿ ನೋಡಿ, ಇಲ್ಲಿ ನೋಡಿ, ಎಲ್ಲ ನೋಡಿ. ಏನ್ ಮಾಡೋರು?
ಹಾಂ
ಎಲ್ಲ ತಿಪ್ಪೆಳ್ಳ ಆಗೈತೆ. ಏನ್ ಮಾಡವ್ರೆ? ಹಾ, ಏನ್ ಕಿರೋದ್ ಗಂಡಸ್ರು? ನಾನ್ ಬೈಯಕ್ಕೆ ಗಂಡಸ್ರು ಯಾರಲ್ಲಿ ಊರಾಗೆ ಅಂತ,
ಹಾಂ
ಗಂಡ ಊರಾಗೆ ಮಾಡಕ್ಕೆ ಅಂತ ಏನ್ ಹೇಳ್ತಾರೆ? ಅಯ್ಯ ಮಾಡ್ಕೊಂಡು ಹೋಗಮ್ಮ ಅಂತಾರೆ.
ಹಾಂ
ಅವ್ರಿಗೆ ಕಂದಾಯ ಬೇಕು. ಯಾರನ್ನ ನೀರ್ ಬಿಲ್ಲು, ಆ, ಮನೆ ಕಟ್ಟಿದ್ದು ದುಡ್ಡು ಕಂದಾಯ ಕಟ್ಟಿಬಿಡ್ಬೇಕು.
ಹಾಂ
ಅವ್ರಿಗೆ ದುಡ್ಡು ಜೋ ತುಂಬಬೇಕು.
ಹಾಂ.
ಹಾ, ಅಷ್ಟೇ ಇಲ್ಲಿ ಇರೋದು, ಇನ್ನೇನು ಇಲ್ಲ. ಯಾಕೂ ಬರಲ್ಲ, ಯಾಕೆ ಕಷ್ಟ ಸುಖ ನೋಡಲ್ಲ.
ತಮ್ಮ ಹೆಸರು?
ನಮ್ಮ ಹೆಸರು ಸಾಕಮ್ಮ.
ಎಷ್ಟು ವರ್ಷ ಇಲ್ಲಿ?
ನಾವು ಆಲೆ ಬಂದು ಮನೆ ಬಗ್ಗೆ ಹಾಸ್ಕೊಂಡಿದ್ದೀವಿ ಅಲ್ಲ ಬಾಡಿಗೆ.
ಪಂಚಾಯತಿ ನೋಡುವ. ಕೇಳು, ಈ ಅಜ್ಜಿ ಕೇಳು.